ಧ್ವನಿ ಏನಾದ್ರೂ ಕರೆಕ್ಟಾಗಿ ಬಂದ್ರೆ ಜೋರಾಗಿ ಚಪ್ಪಾಳೆ ಕೊಡ್ರಿ, ಹಂಗೆ ಕೊಡಕ್ ಹೋಗ್ಬೇಡ್ರಿ. ಓಕೆ, ಸ್ವಲ್ಪ ಎಕೋ ಕೊಡ್ರಿ. ಎಲ್ರು ನಮಸ್ಕಾರ, ಎಲ್ರು ಹೆಂಗಿದ್ದೀರ? ನೀವು ನೋಡ್ತಾ ಇದ್ರ ತುಂಬಾ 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 ಖುಷಿ ಆಗ್ತಾ ಇದ್ದಾರೆ ಸರ್. ನನ್ನ ಆಸ್ತಿ ಅಂತ ಇರೋದು ಒಂದೇ ಒಂದು ಸೂಟ್ಕೇಸು, ನಾಲ್ಕು ಜೊತೆ ಬಟ್ಟೆಗಳು. ನೀನು ಯಾವುದೇ ಅವ್ರಿಗೆ ಯಾವುದೇ ಡಿಪಾರ್ಟ್ಮೆಂಟ್ಗೆ ಹಾಕಿದ್ರು ನಾನು ಹೋಗೋಕ್ ಸಿದ್ಧ. ಬಟ್ ಒಂದ್ ಥಿಂಗ್ ಸರ್, ನಾನೆಲ್ಲೇ ಹೋಗ್ಲಿ, ನಾನು ಯಾವುದೇ ಡಿಪಾರ್ಟ್ಮೆಂಟ್ ಹಾಕ್ಲಿ, ನನ್ನ ಕರ್ತವ್ಯಕ್ಕ ನಾನು ಯಾವತ್ತೂ ದ್ರೋಹ ಮಾಡಲ್ಲ ಸರ್. ಅಂತ ಸಂದರ್ಭ ಬಂದ್ರೆ ನಾನು ಪ್ರಾಣ ಕೊಡಕ್ಕೂ ಹಿಂಜರಿಯೋದಿಲ್ಲ sir. That is S P Sangliana ಬರ್ಲಾ? ಓಕೆ, ಇದಾದ್ಮೇಲೆ ಇನ್ನೊಬ್ಬರನ್ನ ನಿಮ್ಮ ಮುಂದೆ ಕರೆಸ್ತಾ ಇದ್ದೀನಿ. ಡಿ ಬಾಸ್ ಬಯಸ್ಬೇಕಾ? ಜೋರಾಗಿ ಕೂಗಿದ್ರೆ ಹೇಳ್ತೇನೆ, ಡಿ ಬಾಸ್ ಅವ್ರನ್ನ ಕರೆಸ್ತೀನಿ. ಓಕೆ ಓಕೆ, ಡಿ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಸೊ ಆಕ್ಚುಲಿ ಒಂದು ಸಲಕ್ಕೆ ಇಷ್ಟಪಡ್ತಾ ಇದ್ದೀನಿ ಚಿನ್ನ. ಈ ಒಂದು ಊರಿಗೆ ಬಂದ್ರು ತುಂಬಾ ಖುಷಿ ಆಗ್ತಾ ಇದೆ ಜನ. ಕಲೆಯ ತವರೂರು, ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರೋ. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಏನ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದ ಆಗ್ತಾ ಇರೋದೆ. ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಹೆಂಗ್ ಗೊತ್ತೈತಿ? ಇದು ಕೆಚ್ಚದೆ ಕಲೆಗಳು ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಹರಿದ್ರ ಬೀಡೈತಿ, ಕಿತ್ತೂರು ದೇಶ ಸ್ವಾಭಿಮಾನದ ಗೂಡೈತಿ, ದೇಹದ ದೇಶ ಒಳ್ಳೆ ನದಶಿನಿಷ್ಟು ಮಕ್ಕಳ ಕರುನಾಡೈತಿ. ಎಂತ ನಾಡ್ಗ ನೀನು ಜೀವ ಭಯ ತೋರಿಸ್ತೆ, ಬದುಕು ಆಸಿ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿ ಆಚರಣೆ ಎಷ್ಟು ಸೊಕ್ಕೆ ಇಲ್ಲ ನಿನಗ. ಇಲ್ಲಿ ಕಟ್ಟಳಿ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಬರ್ಲಾ ಚಿನ್ನ? ಅವರೊಂದು ಧ್ವನಿ ಈ ತರ ಬರುತ್ತೆ. ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿ ಸಿದ್ದೇಶ್ವರ ಸ್ವಾಮೀಜಿಗಳ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಧ್ವನಿ ಏನಾದ್ರು ಕರೆಕ್ಟಾಗಿ ಬಂದ್ರೆ ಜೋರಾಗಿ ಚಪ್ಪಾಳೆ ಕೊಡಿ. ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸ್ತಾ ಅವನ್ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದ ಬಂದ್ರೆ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವ್ರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಂತ ಹನ್ನಾಕ ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ. ಇದು ಪ್ರೇಮದ ಬದುಕು. ಸೊ ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ಹೌಲ ಹೌಲ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದರು ಬಿಳಿ ಅನ್ನಾನ, ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಗೊತ್ತಾ ನಿನಗೆ? ಅಯ್ಯೋ ಮಂಕೆ, ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನೀನು ಕುರ್ಚಿ ಯಾವ ಬಿದತ್ತದೋ ನಿಂಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ, ಸಾಯೋ ಗಂಟ ನಾವೇ ರಾಜ. ಸೊ ಅವರೊಂದು ಧ್ವನಿ ಈ ತರ ಬರುತ್ತೆ. ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ಚಿನ್ನ ನಿಮ್ಮ ಅಪ್ಪ ನಿನ್ನ ತುಂಬಾ ರಿಚ್ ನೋಡ್ಕೊಂಡಿದ್ದಾರೆ. ನಾನು ಇನ್ನೂ ಹೆಚ್ಚಾಗಿ ನೋಡ್ಕೋತೀನಿ, don't worry. ನಿನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಇದು ಕಮಿಂಗ್ ಸೂನ್. ಲೇ, ಇನ್ಮೇಲೆ ಅವ್ರ ಅಪ್ಪ ನಂಗೆ ಮಾವ, ನಾನು ನಿಮ್ಮೆಲ್ರಿಗೂ ಬಾವ. ಮಾಕ ಚೆನ್ನಾಗಿ ನೋಡ್ಕೋರು, ಚೆನ್ನಾಗಿ ನೋಡ್ಕೋರು. ಎಲ್ರಿಗೂ ನಮಸ್ಕಾರ. ಮೇ ಬಿ ಚಳಿದೆ ಅನಿಸ್ತಾ ಇದೆ, ಅದಕ್ಕೋಸ್ಕರ ಚಪ್ಪಾಳೆ ಬರ್ತಾ ಇಲ್ಲ. ಚಳಿ ಬಿಟ್ಟೋಗುತ್ತೆ ಚಪ್ಪಾಳೆ ಬಂದ್ರೆ.
ಓಕೆ, ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನ ನೀವು ಕೇಳಿರ್ಬೋದು, ನಾಗಮಂಡಲ ಮೂವಿ ಹಾಗೂ ಕೆ ಜಿ ಎಫ್ ಮೂವಿ. ಈಗ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೇನೆ. ನೋಡ್ರಿ, ನಮ್ದು ರಾಜವಂಶ, ಯಾರಿಗಂಜಲ್ಲ. ದೊಡ್ಡಮ್ಮ ಜಾತ್ರೆ ಆಕತ್ತಿಲ್ಲ, ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳ. ಕೊಂತಾಳ ನೋಡಿಲ್ಲ, ಮೊದ್ಲೇ ಕನಸ್ನಾಗ ಅಕ್ಕಿ ಬರ್ತಿದ್ಲು, ಈಗ ಇವ್ರು ಬರಾಕತ್ತಾರ. ಏ ಅಕ್ಕಿನ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್ ನನ್ನ ವೈಫು ಆಯ್ ಲವ್ಸು. ಅಲ್ಲಿ ಜಾತ್ರೆಯಾಗ ಮೆರವಣಿಗೆಗ ಒಂದು ದೇವತಿ ಅಕ್ಕಿ, ಆಕಿನ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ, ಅವನವನು ಪಲ್ಲಕ್ಕಿನ ಹೋಗೋದು ಆಕಿನ ಕರ್ಕೊಂಡ್ ಹೊಂಟಿ ಏನು? ಬಾಳ ಆತ್ಲೆ ಮಗಣ, ಬಾಳ ಆತು. ಕಣಮ್ದು ಬರ್ತಾಳ್ರಿ, ಕಣಮ್ದು ಬರ್ತಾಳ, ಕೊಂತಾಳ ನೋಡಲ್ಲೇ. ಅವರೊಂದು ಧ್ವನಿ ಈ ತರ ಬರುತ್ತೆ. ಇದಾದ್ಮೇಲೆ ನಮ್ಮ ಸಿದ್ದೇಶ್ವರ ರವಿಶಂಕರ್ ಅವ್ರೆ, ಓಕೆ ಅವ್ರು ಹೇಳ್ತಾರೆ, ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡುವಂತಹ ಪ್ರಯತ್ನ ಇದೇ ಫಸ್ಟ್ ಮಾಡ್ತಾ ಇದ್ದೆ ನಾನು. ತುಂಬಾ ಅವರ ಒಂದು ಧ್ವನಿ ತುಂಬಾ ಇಷ್ಟ ನನಗೆ. ಆ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ನಮ್ಮ ಸಿದ್ದೇಶ್ವರ ಗುರುಜಿಯವರ ಒಂದು ಧ್ವನಿ. ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳು ಕುಂತಿರ್ತಾವ, ಬೇರೆ ಬೇರೆನ ಸೌಂಡ್ ತೆಗಿತಿರ್ತಾವ. ನಮ್ಮ ಜೀವನದೊಳಗ ನೆಮ್ಮದಿಯಾಗಿರ್ಬೇಕಂದ್ರ ದುಡ್ಡಿದ್ರೆ ನೆಮ್ಮದಿಯಾಗಿರ್ತಾವೆ, ದುಡ್ಡಿದ್ರೆ ನೆಮ್ಮದಿಯಾಗಿರುವುದಿಲ್ಲ. ಯಾಕಂದ್ರೆ ಅವು ಹಸಿವ ಆಗ್ತಿರುವುದಿಲ್ಲ, ಸರಿಯಾಗಿ ನಿದ್ದೆ ಬರ್ತಿರುವುದಿಲ್ಲ. ಅದ ಒಬ್ಬ ಬಡವಗ ಕಣ್ತುಂಬ ನಿದ್ದೆ ಆಗ್ತಿರ್ತದ, ಹಸಿವಾಗ್ತಿರ್ತದ, ಇದು ನೆಮ್ಮದಿ ಬದುಕದ, ಖುಷಿಯಾಗಿರ್ಬೇಕಾಗ್ತದ. ಅವರ ಒಂದು ಧ್ವನಿ ಈ ತರ ಬರುತ್ತೆ. ಸೊ ಇದಾದ್ಮೇಲೆ ನಮ್ಮ ಸರ್ ರವಿಶಂಕರ್ ಅವ್ರು ಕೇಳತ್ತಾರ್ರಿ, ಅವರ ಒಂದು ಧ್ವನಿ ಅನುಕರಣೆ ಮಾಡ್ತಾ ಇದ್ದೇನೆ. ಏನ್ ಹಾಗೆ ನೋಡ್ತಾ ಇದ್ದೀಯ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡ್ ಬಂದಿರೋದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿರೋದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟಿಕ್ಕಿಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಊರಿಗೆ ಕರೆಸಿ ನನಗೆ ನನಗೆ ಹಾಕಿಬಿಟ್ಟೆ ಅಲ್ವಾ? ಈಗೇನ್ ಮಾಡ್ತೀಯಾ? ಸೊ ಈ ತರ ಬರುತ್ತೆ. ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ಶಿವರಾಜ್ ಕುಮಾರ್ ಅವರ ಒಂದು ಧ್ವನಿ ನಾನು ಕರೆ ಮಾಡ್ತಾ ಇದ್ದೇನೆ.
ಅಫ್ಕೋರ್ಸ್ ತುಂಬ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಕನ್ನಡ ರಾಜ್ಯೋತ್ಸವ ಆಚರಿಸೋದಕ್ಕೋಸ್ಕರ ತುಂಬ ಜನ ಬಂದಿದ್ದಾರೆ. ಯಾಕಂದ್ರೆ ನಿನ್ನೆ ತಾನೇ ಒಂದು ಪ್ರೋಗ್ರಾಮ್ ಆಗಿದೆ ಅಲ್ವಾ? ಸೊ ಅಂಥದ್ರಲ್ಲಿ ಕಲಾವಿದರನ್ನ ಪ್ರೀತಿಸೋದು ತುಂಬ ಮುಖ್ಯ ಆಗುತ್ತೆ. ಸೊ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ನಿಮಗೋಸ್ಕರ ಒಂದೇ ಡೈಲಾಗ್ ಹೇಳ್ತಾ ಇದ್ದೀನಿ. ಲವ್ ಬರ್ಕಾಯ ಪೇಪರ್ ಮುಂದಾಗಡೆ ಬರ್ಕೋ, ಬೆಂಗಳೂರು ನಂದು, ಇನ್ಮೇಲೆ ಕರ್ನಾಟಕ ಬಾರ್ಡ್ರಲ್ಲಿ ಏಕಶಿತ್ವ ನಾಯಿ ಕೂಡ ಬರ್ಬೇಕಾದ್ರೂ ನಾನು ಕೇಳ್ಕೊಂಡೇ ಬರಬೇಕು. ಅಕಸ್ಮಾತ್ ಬಂತು ಅಡ್ಡ ಅಡ್ಡ ಓದುತ್ತ ಸೀಳಾಗ್ತಾರದೆ. Okay, bye.
So ಈ ತರ ಬರುತ್ತೆ. ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಹೀರೋ ಉತ್ಸಾಹ ವೆಂಕಟ್ ಅವ್ರನ್ನ ಕರೆಸ್ತೇನೆ ರೀ. ಉತ್ಸಾಹ ವೆಂಕಟ್ ಅನ್ನೋ ಥರ. ನಾನು ಎಕ್ಕಡ ಅಂತ ಅನ್ಕೊಡುದು ಅರ್ಥ ಆಯ್ತಾ? ಎಲ್ರಿಗೂ ನಮಸ್ಕಾರ. ಯಾಕೋ ನಮ್ಮ ದೋಸ್ತರು ಸೈಲೆಂಟ್ ಆಗಿದ್ದಾರೆ, ಯಾಕೆ ಸೈಲೆಂಟ್ ಆಗಿದ್ದೀರಾ? ತುಂಬಾ ನೋವಾಗುತ್ತೆ ಕಣ್ರು. ಒಂದೇ ಒಂದು ಸಾಂಗ್ ಹೇಳ.
ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ಅಮ್ಮ.
ವಿಷ್ಣುಜಿ ಅವರ ದೊಡ್ಡ ಅಭಿಮಾನಿ ನಾನು, ಅವ್ರಿಗೋಸ್ಕರ ಅವ್ರ ಡೈಲಾಗ್ ಹೇಳ್ತಾ ಇದ್ದೇನೆ. ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆಳ್ಳು ಐದು ಕೋಟಿ ಕನ್ನಡಿಗರ ಶಕ್ತಿ. ಇದರಿಂದ ಮುಷ್ಟಿ ಮಾಡಿ ಹೊಡೆದ್ರೆ ನನ್ನ ಮಗಂದು ಎದ್ದು ಬಂದಿರೋದು ಚರಿತ್ರೆಯಲ್ಲಿ ಇರಲ್ಲ. ಅರ್ಥ ಆಯ್ತಾ? ಓಕೆ.
ಇದಾದ್ಮೇಲೆ ಕನ್ನಡವನ್ನ ಕನ್ನಡವನ್ನ ತುಂಬಾ ಅದ್ಭುತವಾಗಿ ಮಾತಾಡೋರಲ್ಲಿ ನಮ್ಮ suchandra Prasad ಅವರು ಕೂಡ ಒಬ್ರು. ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಆ ಏನ್ರಿದು ಅಂಕಪಟ್ಟಿ ಮೇಲೆ ಕಾವ್ಯ ಸೃಷ್ಟಿ ಯಾರು ಬರೆದಿರೋದು? ಬೆಲ್ಲದಂತೆ ಕರಗಲಿ ಹೃದಯ, ನಿತ್ಯದ ಬೇವಿನ ಬೇಗೆಗೆ ಶಬಾಷ್, ಅದ್ಭುತ, ಬಹಳ ಚೆನ್ನಾಗಿದೆ. ಹೊಳೆಯುತ್ತೆ ಕಾವ್ಯ ಸೃಷ್ಟಿಯೇ ಹಾಗೆ ಸಂದರ್ಭೋಚಿತವಾಗಿ ಸಂದರ್ಭಾನುಸಾರವಾಗಿ ಆಗುವುದು. ಹ್ಮ್ ಅರ್ಥ ಇದೆ. ಇವಾಗಿನ ಕಾಲದಲ್ಲಿ ಕೇಳಿದ್ರ ಕತ್ತಲು, ಕರಡಿ, ಜಾಮೂನು, ಸಖತ್ತಾಗೊಳೆ, ಇವಕ್ಕೆಲ್ಲ ಕಾವ್ಯ ಅಂತಾರೇನ್ರಿ ಇವಕ್ಕೆ? ಓಕೆ, ಇದಾದ್ಮೇಲೆ ಮತ್ತೆ ಯಾರನ್ನ ಕರ್ಸೋಣ?
Kiccha Sudeep Sudeep Sudeep.
Sudeep ಸ್ವಲ್ಪ ಏಕೋ ಕೊಡ್ರಿ. ಸುದೀಪ್ ಅವ್ರ ಒಂದು ಧ್ವನಿ. ಏಕೋ ಏಕೋ.
ಸಾವು ಅಂದ್ರೆ ಭಯ ಪಡೋದಕ್ಕೆ ಅಲಾಲ್ಗಳು ಟೋಪಿಯಾಗೆ ಕಲ್ಕಲಿ ತಿರ್ಗೋ ಕಂತ್ರಿ ಕಚ್ಚಿ ಕುಂಟ ರೂಟಿ ಅನ್ಕೊಂಡ್ರಿ ನೋಡ ನನ್ನ. ಮಧಕರೆ ವೀರ ಮಧಕರೆ. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದಿಲ್ಲ ಪೊಲೀಸ್ ಸ್ಟೇಷನ್ಗೆ ಬಾಸ್, ಪೋಸ್ಟ್ ಆಫೀಸ್ಗಲ್ಲ. ಯಾಕಲ್ಲಿ ಗ್ಯಾಂಗ್ ಕೈಯಲ್ಲಿ ಆಗಿದ್ರೆ ಸಾಲದು, ತಲೆಯಲ್ಲಿ ಮೂಳೆ ಎದೆಲಿ ಕಲಿಚ ಇರ್ಬೇಕು, ಕಿಚ್ಚ. ಸೊ ಓಕೆ, ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ವರ್ತೂರ್ Santosh ಅವ್ರನ್ನ ಯಾರ್ಯಾರು ನೋಡಿದಿರಾ? ವರ್ತೂರ್ Santosh ಬಿಗ್ ಬಾಸ್ ಯಾರ್ಯಾರು ನೋಡ್ತೀರಾ? ಸೊ ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ಕೆಲವ್ರು ನನಗಂತಾರೆ, ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪ ನಾನು ಹುಟ್ರೆ ಸೋಕಿ ಮಾಡ್ತಿದ್ದೀನಿ, ನೀವ್ ಯಾರು ಹುಟ್ರೆ ಬಂದ್ ಮಾಡ್ರಿ ಸೋಕಿ ಅಲ್ವಾ? ಕಿಚ್ಚಿಲ್ದಿರೋನು ಪಚ್ಚೆ ಕಳ್ಕೊಲ್ಲ ಹಾಕಿಲ್ಲ ಅಂತಾರೆ. ಕಿಚ್ಚಿರ್ಬೇಕು, ಯಾವ ತರದಿರ್ಬೇಕು ಕಿಚ್ಚು? ಇನ್ನೊಬ್ಬರನ್ನ ಕೆಡ್ಸೋದ್ರಲ್ಲ, ಇನ್ನೊಬ್ಬರನ್ನ ಬೆಳ್ಸೋದ್ರಲ್ಲಿ ಇರ್ಬೇಕು. ಅರ್ಥ ಆಯ್ತಾ?
ಸೊ ಅವರು ಈ ತರ ಮಾತಾಡಿದ್ರೆ, ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ. ಹಾ, ಏನು ಫ್ಯಾನ್ಸ್ ಅದಾರಪ್ಪ ನಮ್ಮ ಅಪ್ಪು ಅವ್ರಿಗೆ, ತುಂಬಾ ಖುಷಿ ಆಗತ್ತೆ ರೀ. ಬಟ್ ಅವ್ರ ಒಂದು ಧ್ವನಿ ತುಂಬಾ ಕಷ್ಟ ಐತಿ, ಒಂದು ಟ್ರೈ ಮಾಡ್ತೀನಿ ಅಷ್ಟೇ, ಒಂದು ಹಳೆ ವಾಯ್ಸ್ ಮಾಡ್ತೀನಿ ರೀ.
ಮುತ್ತು ಕೊಡ್ತಾ ಇದ್ರೆ ಸೈಲೆಂಟ್ ಆಗಿ ಇಸ್ಕೊತಾ ಇರ್ಬೇಕಷ್ಟೇ.
ಅವ್ರದ್ದು ಈ ತರ ಬರುತ್ತೆ. ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಹೀರೋ ದೇವರಾಜ್ ಅವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೇನೆ. ವಾಳ್ಮ ರಾಜ ರಾಜ ವಾಳ್ಮ, ನಾನು ಮನಸ್ಸು ಮಾಡಿದ್ರೆ ನೀನು ತುಂಡು ತುಂಡಾಗಿ ಕತ್ತರಿಸಿ ಬೀಸಾಕಿದ್ರೂ ಅದನ್ನ ಕೇಳೋ ಹಕ್ಕು ಇಲ್ಲಿ ಬೀಸೋ ಗಾಳಿಗೂ ಇಲ್ಲ. ಒಂದು ಎಲೆನ ಪ್ರಾಣಿ ಪಕ್ಷಿ ದಾಡಬೇಕಾದ್ರೂ ಅದನ್ನ ವಾಳ್ಮ ತೀರ್ಮಾನ ಮಾಡಬೇಕು. ವಾಳ್ಮ ರಾಜ ರಾಜ ವಾಳ್ಮ. ಚೆಲುವಿ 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 ನನ್ನ ಚೆಲುವಿ. ಓಕೆ, ಆಮೇಲೆ Tiger Prabhakar ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಏ ಮಿಸ್ಟರ್ ಬೆಟ್ಟಪ್ಪ, ನಾನು ನಾನಂತ ಮೆರೆದವ್ರನ್ನೆಲ್ಲ ಜನ ಬೇಗ ಮರ್ತೋಗ್ತಾರೆ. ನಾನು ನಮ್ಮವ್ರು ಅನ್ನೋರ್ನ ಜನ ಶಾಶ್ವತ ನೆನಪಿಟ್ಕೋದ್ರೆ. ಎಲ್ರಿಗೂ ನಮಸ್ಕಾರ. ಓಕೆ, ಬಾ.